ಶ್ರೀ ಗುರು ಬಸವಲಿಂಗಾಯ ನಮಃ. 12ನೇ ಶತಮಾನದ ಬಸವಾದಿ ಶರಣರ ವಚನಗಳಲ್ಲಿ ಅಡಗಿರುವ ವೈಜ್ಞಾನಿಕ ಅಂಶಗಳನ್ನು ಅರ್ಥೈಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾರಂಭಿಸಿರುವಂತಹ ಈ ವಚನ ವಿಜ್ಞಾನದ ಸರಣಿಯ ಇಂದಿನ ಸಂಚಿಕೆಗೆ ಎಲ್ಲ ಶರಣ ತಂದೆ ತಾಯಿಗಳಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಗೈಯುತ್ತಾ, 12ನೇ ಶತಮಾನದ ಬಸವಾದಿ ಶರಣರು ಅನೇಕ ವಿಚಾರಗಳನ್ನು ಕುರಿತಾಗಿ ಚಿಂತನೆಗೈಯುತ್ತಾ ಅವುಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಅನುಭವ ಮಂಟಪದಲ್ಲಿ ಚರ್ಚಿಸಿ ಅವರು ಕಂಡುಕೊಂಡ ಅನುಭವವನ್ನು ವಚನಗಳಲ್ಲಿ ಹಿಡಿದಿಟ್ಟಿರುವುದನ್ನು ಅವರ ವಚನಗಳನ್ನು ಅಧ್ಯಯನ ಮಾಡುವುದರ ಮೂಲಕ ನಾವು ಅರಿತುಕೊಳ್ಳುತ್ತೇವೆ. ಹಾಗಾಗಿ ಅವತ್ತಿನ ಚಿಂತನೆಗೆ ಒಳಪಟ್ಟಂತಹ ಅನೇಕ ವಿಷಯಗಳು ಇವತ್ತಿನ ಆಧುನಿಕ ವಿಜ್ಞಾನಿಗಳು ಚಿಂತಿಸುವಂತಹ ವಿಚಾರಗಳಿಗೆ ಸಮವಾಗಿರುವುದನ್ನು ನಾವು ವಚನಗಳ ಮೂಲಕ ಅರಿತುಕೊಳ್ಳಬಹುದು. ಇಂದು ನಾನು ತಮ್ಮೆದುರಿಗೆ ಮಾಯೆಯ ಕುರಿತಾಗಿ ಬಸವಾದಿ ಶರಣರು ಯಾವ ರೀತಿಯಾದಂತಹ ಚಿಂತನೆಯನ್ನು ಅವರು ಮಾಡಿದ್ರು ಅನ್ನೋದನ್ನು ಅನೇಕ ವಚನಗಳಲ್ಲಿ ಈ ಮಾಯೆಯ ಸ್ವರೂಪವನ್ನು ಬಿಡ್ತಾ ನಮ್ಮೆದುರಿಗೆ ವಚನಗಳಲ್ಲಿ ಅದರ ಒಂದು ಸಮಗ್ರವಾದ ಮಾಹಿತಿಯನ್ನು ಹಿಡಿದಿಟ್ಟಿದ್ದಾರೆ. ಪ್ರಾಪಂಚಿಕ ಸುಖಕ್ಕೆ ಪಡುವ ಆಸೆಯೇ ಮಾಯೆ ಅಂತ ಹೇಳಿ ಕೆಲವು ಜನ ವಚನಕಾರ ಹೇಳಿದರೆ, ಯಾವುದು ಸಕಲರನ್ನ ಕಾಡುತ್ತದೆಯೋ ಅದೇ ಮಾಯೆ ಎಂಬುದು ಕೆಲವು ವಚನಕಾರರ ಒಂದು ಅಭಿಪ್ರಾಯವಾಗಿದೆ. ಮಾಯೆ ಎಂಬುದು ಭ್ರಮಾತ್ಮಕವಾದದ್ದು. ವಿವಿಧ ಅವತಾರಗಳಿಂದ ಎಲ್ಲರನ್ನೂ ಒಂದಿಲ್ಲೊಂದು ರೀತಿಯಲ್ಲಿ ಕಾಡಲು ಹಪಹಪಿಸುತ್ತಿದೆ ಎಂಬುದು ವಚನಕಾರರ ಒಂದು ಆಶಯ. ಹಾಗಾಗಿ ಕೆಲವು ವಚನಕಾರರು ಕೇಡಿನ ಸಂಕೇತವಾಗಿ ಮಾಯೆಯನ್ನ ಬಿಂಬಿಸಿದರೆ, ಇಲ್ಲ ಸುಜ್ಞಾನವನ್ನು ಮರೆಸುವಂತಹ, ಮನಸ್ಸಿಗೆ ಮುದ ನೀಡುವಂತಹ ಅಥವಾ ಮನಸ್ಸನ್ನು ಆಕರ್ಷಿಸುವಂತಹ, ಈ ರಿಯಾಲಿಟಿಯನ್ನು ಮರೆಮಾಸುವಂತಹ ಮನಸ್ಸಿನ ಚಿಂತನೆ ಮಾಯೆ ಅನ್ನುವಂಥದ್ದು ಕೆಲವು ವಚನಕಾರರ ಆಶಯ ಆಗಿದೆ. ಹಾಗಾಗಿ ಈ ಮಾಯೆ ಅನ್ನುವಂಥದ್ದು ಕಾಯವೆಂಬ ಕಂತೆಯ ತೊಟ್ಟವರ ಮಾಯೆ ಕಾಡದೆ ಬಿಡದು. ಯಾವ ರೀತಿಯಾಗಿ ಕಾಡಿದೆ ಅಂದರೆ, ಗಂಡಿಗೆ ಹೆಣ್ಣಿನ ರೂಪವಾಗಿ, ಹೆಣ್ಣಿಗೆ ಗಂಡಿನ ರೂಪವಾಗಿ, ಯೋಗಿಗಳಿಗೆ ಯೋಗಿನಿಯಾಗಿ, ಸನ್ಯಾಸಿಗಳಿಗೆ ಸನ್ಯಾಸಿನಿಯರಾಗಿ, ಹೀಗೆ ಸರ್ವೇಂದ್ರಿಯಗಳ ಮೇಲೆ ವಿಜಯವನ್ನು ಸಾಧಿಸಿದ ಯತಿಗಳನ್ನೂ ಸಹ ಇಂದ್ರಿಯ ದೌರ್ಬಲ್ಯದ ಮೂಲಕ ಸೋಲಿಸಕ್ಕಾಗಿ ಈ ಮಾಯೆ ಅವರ ಎದುರಿಗೆ ಕಾಡಿರುವಂತಹ ಅನೇಕ ಉದಾಹರಣೆಗಳನ್ನು ವಚನಕಾರರು ನೀಡ್ತಾ ಇದ್ದಾರೆ. ಹೀಗೆ ಮಾಯೆಗೆ ಒಳಗಾಗದೇ ಇರುವಂಥವ್ರು ಬಹುಶಃ ಯಾರೂ ಇಲ್ಲ ಅನ್ನುವಂಥದ್ದನ್ನು ವಚನಕಾರರಾಯಿತು, ವಚನಕಾರರಿಗಿಂತಲೂ ಪೂರ್ವದಲ್ಲಿರುವಂಥ ಭಾರತೀಯ ದರ್ಶನದೊಳಗೆ ನಾವು ನೋಡ್ತೇವೆ. ಹೀಗೆ ಈ ಮಾಯೆ ಅನ್ನುವಂಥದ್ದು ಏನು, ಇದರ ಭೌತಿಕ ಸ್ಥಿತಿ ಇರದೇ ಇರುವಂತಹ ಈ ಮಾಯೆ ಮನಸ್ಸಿನ ಮೂಲಕವಾಗಿ ತನ್ನ ಒಂದು ವಿಚಾರವನ್ನ ಮನಸ್ಸಿನಲ್ಲಿಯೇ ಅದು ಉಂಟು ಮಾಡುವಂಥ ಒಂದು ಮನಸ್ಸಿನ ಸ್ಥಿತಿ ಮಾಯೆ. ಹೀಗಾಗಿ ಈ ಮಾಯೆ ಎನ್ನುವುದರ ಕುರಿತಾಗಿ ಚರ್ಚೆಯನ್ನು ನಾವು ಮಾಡಬೇಕಾದ್ರೆ, ಮಾಯೆ ಕುರಿತಾಗಿ ಚಿಂತನೆ ಮಾಡಬೇಕಾದ್ರೆ ನಾವು ವೈಜ್ಞಾನಿಕ ದೃಷ್ಟಿಕೋನದಿಂದ ಮನಸ್ಸನ್ನು ಅರ್ಥೈಸ್ಕೊಳ್ಬೇಕಾಗ್ತದೆ. ಯಾಕಂದರೆ ಮನಸ್ಸಿನ ಒಂದು ಸ್ಥಿತಿಯೇ ಮಾಯೆ. ಯಾವುದು ಇರುವುದಿಲ್ಲವೋ ಅದು ಇದೆ ಎನ್ನುವಂಥ ಭ್ರಾಂತಿಯನ್ನು ಉಂಟು ಮಾಡುವುದು ಮಾಯೆಯಾಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ illusion ಅಂತ ಹೇಳಿ ಕರೀತಾರೆ. ಈ ಉದಾಹರಣೆಗೆ ಹೇಳ್ಬೇಕಂದ್ರೆ ಭಾರತೀಯ ದಾರ್ಶನಿಕರೊಳಗಡೆ ಅನೇಕ ರೀತಿಯಾದಂಥ ಈ ಮಾಯೆಗೆ ಸಂಬಂಧಪಟ್ಟಂಥ ದೃಷ್ಟಾಂತಗಳನ್ನು ನೀಡ್ತಾ ಬಂದಿದ್ದಾರೆ. ಅದು ಬಹಳಷ್ಟು ಸುಪ್ರಸಿದ್ಧವಾಗಿರುವಂತಹ ದೃಷ್ಟಾಂತ ಅಂತಂದರೆ ಅದು ಹಗ್ಗ ಕತ್ತಲದೊಳಗಡೆ ನೋಡುವಂಥವನಿಗೆ ಹಾವಿನ ರೂಪದಲ್ಲಿ ಕಾಣಿಸ್ತದೆ. ಅದು ನೋಡುವಂತಹ ಇಂದ್ರಿಯ ಹಗ್ಗವನ್ನ ಹಾವೆಂದೇ ಭ್ರಮಿಸುತ್ತೆ, ಮನಸ್ಸು ಸಹ ಅದನ್ನು ಹಾವೆಂದೇ ಗುರುತಿಸುತ್ತೆ, ಭಯಪಡುತ್ತೆ. ಯಾವಾಗ ಅದರ ಮೇಲೆ ಜ್ಞಾನದ ಬೆಳಕು ಬೀಳ್ತದೆ ಅವಾಗ ಅದು ಹಗ್ಗ ಅಲ್ಲ, ಅದು ಹಾವು ಅಲ್ಲ, ಅದು ಹಗ್ಗ ಅನ್ನುವಂಥ ಒಂದು ಸ್ಪಷ್ಟತೆ ಉಂಟಾಗ್ತದೆ. ಕಣ್ಣುಗಳು ನೋಡಿದ್ದೂ ಹಾವೇನೆ ಅನ್ನುವಂಥದ್ದನ್ನ ಆ ಮನಸ್ಸು ಏನು ಭ್ರಮಿಸಿತ್ತಲ್ಲ ಅದು ಮಾಯೆ. ಹೀಗೆ ಮಾಯೆ ಅನ್ನುವಂಥದ್ದು ಇಲ್ಲದನ್ನ ಇದೆ ಎನ್ನುವಂತಹ ರೂಪದಲ್ಲಿ ತೋರ್ಪಡಿಸುವಂಥ ಮನಸ್ಸಿನ ಸ್ಥಿತಿ ಅದು. ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಬೇಸಿಗೆಯಲ್ಲಿ ನಮಗೆ ರಸ್ತೆಯ ಮೇಲೆ ನೀರಿನ ಹಾಗೆ ಗೋಚರಿಸುವಂತಹ ಮೃಗಜಲ ಆಗಿರಬಹುದು. ಸಮೀಪ ಹೋಗಿ ನೋಡಿದಾಗ ಅದು ನೀರು ಅಲ್ಲ ಅನ್ನುವಂಥದ್ದನ್ನ ಹೇಗೆ ನಮಗೆ ಸತ್ಯ ಗೊತ್ತಾಗುತ್ತೋ ಅದೇ ಕಣ್ಣುಗಳೇ ದೂರದಿಂದ ಅಲ್ಲಿ ನೀರಿದೆ ಅನ್ನುವಂಥದ್ದನ್ನ ಕಂಡು ಮನಸ್ಸಿಗೆ ಭ್ರಮೆಯನ್ನು ಉಂಟು ಮಾಡಿತ್ತು. ಹಾಗಾಗಿ ಅದು ಸಮೀಪ ಹೋಗಿ ನೋಡಿದಾಗ ಅಲ್ಲಿ ನೀರು ಇಲ್ಲ ಅನ್ನುವಂಥ ಒಂದು ಸತ್ಯ ಗೊತ್ತಾಗುತ್ತಲ್ಲ. ಹಾಗಾದರೆ ನಮ್ಮ ಮನಸ್ಸು ಯಾವುದನ್ನು ಗ್ರಹಿಸುತ್ತದೆ ಅದು ನಿಜ ಸ್ಥಿತಿಯೊಳಗೆ ಇದೆ ಎಂಬುದನ್ನು ನಾವು ಹೇಗೆ ಅರ್ಥೈಸಿಕೊಳ್ಳುವುದು? ಇದನ್ನೇ ಮುಂದುವರಿಸ್ತಾ ಅನೇಕ ರೀತಿಯಾದಂತಹ ವೈಜ್ಞಾನಿಕ ಸಂಶೋಧನೆಗಳು ಸಹ ಈ ಮಾಯೆ ಕುರಿತಾಗಿ ನಮ್ಮೆದುರಿಗೆ ಇವತ್ತು ಬಿಚ್ಕೊಳ್ತಾ ಇದ್ದಾವೆ. ಹೇಗೆ ಕಣ್ಣಿಗೆ ಗೋಚರಿಸುವ ಏಳು ಬಣ್ಣದ ಆ ಕಾಮನ ಬಿಲ್ಲು ವಾಸ್ತವವಾಗಿ ಅಲ್ಲಿ ಇರುವುದೇ ಇರುವುದಿಲ್ಲ, ಅದು ಗೋಚರಿಸುವಂತಹ ಒಂದು ಭ್ರಮೆ ಅನ್ನುವಂಥದ್ದನ್ನು ಇವತ್ತು ವಿಜ್ಞಾನಿಗಳು ನಮ್ಮೆಲ್ಲರ ಎದುರಿಗೆ ಬಿಚ್ಚಿಟ್ಟಿದ್ದಾರೆ. ಹಾಗೆ ಇದನ್ನೇ ವಿಷಯವನ್ನು ನಾವು ವಿಸ್ತಾರವಾಗಿ ನೋಡ್ತಾ ಹೋದಾಗೆ ನಮ್ಮ ಕಣ್ಣೆದುರಿಗೆ ಕಾಣುವಂತಹ ಬಣ್ಣಗಳೂ ಸಹ ಮಾಯನೇ. ಈ ಬಣ್ಣದ ಜಗತ್ತು ಇರುವಂತಹ ವಿವಿಧ ವಿವಿಧ ಬಣ್ಣಗಳು ಕೇವಲ ಬೆಳಕಿನ ವಕ್ರೀಭವನದ ಪರಿಣಾಮದಿಂದ ಉಂಟಾಗಿರುವಂತಹ ಕಣ್ಣಿನ ಒಂದು ಮಾಯೆ. ಹಾಗಾಗಿ ವಾಸ್ತವದಲ್ಲಿ ಯಾವುದೇ ಬಣ್ಣಗಳಿಲ್ಲದ ಪ್ರಪಂಚದಲ್ಲಿ ನಾವು ಬದುಕುತ್ತಿದ್ದರೂ ಸಹ ಈ ಮಾಯೆ ನಮಗೆ ಬಣ್ಣ ಬಣ್ಣದ ರೂಪದಲ್ಲಿ ಪ್ರಪಂಚವನ್ನು ಗೋಚರಿಸ್ತಾ ಇದೆ. ಹೀಗೆ ರಾಮನ್ರವರು ಒಂದು ಬೆಳಕು ವಸ್ತುವಿನ ಮೇಲೆ ಅಣು ಬಿದ್ದಾಗ ಅವುಗಳು ಚದುರುವಿಕೆಯ ಆಧಾರದ ಮೇಲೆ ಆ ಬೆಳಕು ಯಾವ ಕೋನದಲ್ಲಿ ಎಷ್ಟೆಷ್ಟು ಕೋನದಲ್ಲಿ ಚದುರಿಸುತ್ತದೋ ಆ ಕೋನಗಳು ಒಂದೊಂದು ರೀತಿಯಾದಂತಹ ಬಣ್ಣವನ್ನು ಸೃಷ್ಟಿಸುತ್ತವೆ ಅನ್ನೋದನ್ನು ರಾಮನ್ ಎಫೆಕ್ಟ್ ಅನ್ನುವಂಥ ಸಂಶೋಧನೆ ಮೂಲಕ ತಿಳಿಸಿಕೊಟ್ಟಾಗ ಈ ಜಗತ್ತು, ತೋರುವ ಜಗತ್ತು ಬಣ್ಣರಹಿತವಾಗಿದೆ. ಕಾಣ್ತಾ ಇರುವಂಥವು ಎಲ್ಲವೂ ಸಹ ಬೆಳಕಿನ ಒಂದು ಚಮತ್ಕಾರದ ಅನ್ನೋದನ್ನು ಅರ್ಥೈಸ್ಕೊಂಡಾಗ, ಇದನ್ನು ಇನ್ನೂ ವಿಸ್ತಾರವಾಗಿ ತೆಗೆದುಕೊಂಡು ಹೋದಾಗೆ ನಮ್ಮ ಕಣ್ಣಿಗೆ ಕಾಣುವಂತಹ ಎಲ್ಲ ಭೌತಿಕ ವಸ್ತುಗಳು, ಘನ ಪದಾರ್ಥಗಳು ಅಂತ ಕರಿತಾ ಇರುವಂಥ ಎಲ್ಲ ವಸ್ತುಗಳು ಸಹ ಅಣುಗಳಿಂದ ಉಂಟಾಗಿದ್ದಾವೆ. ಅಣುಗಳನ್ನು ನಾವು ಇನ್ನೂ ಡೀಪಾಗಿ ನಾವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಅಣುಗಳು ಸಹ ಒತ್ತೊತ್ತಾಗಿ ಬಂಧಿಸಿದ್ರೆ ಅದು ಘನ ಆಗಿರ್ತದೆ. ಆ ದ್ರವ ಅಂತಂದ್ರೆ ಅಣುಗಳ ಒಂದು ಬಂಧನದಲ್ಲಿ ಸಡಿಲಿಕೆ ಇರುತ್ತದೆ. ಅನಿಲ ಅಂದ್ರೆ ಇನ್ನೂ ಸಡಿಲಿಕೆ ಹೆಚ್ಚಾಗಿರುತ್ತದೆ. ಇದು ಸಾಮಾನ್ಯವಾಗಿ ನಾವು ಘನ, ದ್ರವ, ಅನಿಲಕ್ಕೆ ಕೊಡುವಂತಹ ವ್ಯಾಖ್ಯಾನ. ಇಲ್ಲಿ ಒಂದು ಟೇಬಲ್ ಅಥವಾ ಒಂದು ಯಾವುದಾದ್ರೂ ಒಂದು ಘನ ಕಲ್ಲು ಘನ ಅಂತ ಅಂದ್ಕೊಂಡ್ರೆ ಅದರ ಮಧ್ಯದಲ್ಲಿರುವಂತಹ ಪ್ರತಿ ಅಣುಗಳ ಮಧ್ಯದಲ್ಲಿ ನಾವು ಹೋಗಿ ನೋಡಿದಾಗ ಎಲ್ಲವೂ ಸಹ ಅಲ್ಲಿ ಬಯಲೇ ಇದೆ. ಹೀಗೆ ನಮಗೆ ಗೋಚರಿಸುವಂತಹ ಪ್ರಪಂಚವೂ ಸಹ ಮಾಯೆಯಾಗಿದೆ ಅನ್ನೋದನ್ನೇ ಜಗತ್ ಮಿಥ್ಯ ಅನ್ನುವಂಥ ಭಾವದಲ್ಲಿ ದಾರ್ಶನಿಕರು ಹೇಳಿರುವಂಥದ್ದು. ಸರಿ, ಇದು ಮನಸ್ಸಿನ ರೀತಿಯಿಂದ ನಾವು ಕಾಣ್ತಾ ಇರುವಂತಹ ಪ್ರತಿ ವಸ್ತು, ವ್ಯಕ್ತಿ, ಪ್ರಪಂಚ ಎಲ್ಲವೂ ಸಹ ಮಾಯೆ ಅಂತ ಅನ್ಬೇಕಾದ್ರೆ ಇದನ್ನ ಅರ್ಥೈಸ್ಕೊಳ್ಳುವಂಥ ನಮ್ಮ ಪಂಚೇಂದ್ರಿಯಗಳು ಸಹ ನಮಗೆ ಮೋಸ ಮಾಡ್ತಾ ಇದ್ದಾವು ಅನ್ನುವಂಥ ಒಂದು ಭಾಸ ಉಂಟಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ನಾವು ಅರ್ಥೈಸ್ಕೊಳ್ಬೇಕಾಗಿರುವಂಥ ಪ್ರಮುಖ ಅಂಶ ಏನು ಅಂದರೆ, ಯಾವುದು ಗೋಚರಿಸ್ತಾ ಇದೆ, ಯಾವುದು ಅನುಭವಕ್ಕೆ ಬರ್ತಾ ಇದೆ, ಅದು ವಾಸ್ತವಿಕತೆಯಿಂದ ಭಿನ್ನವಾಗಿದೆ ಅನ್ನೋದನ್ನು ನಾವು ಸತ್ಯವನ್ನು ತಿಳ್ಕೊಳ್ಬೇಕು. ಅದನ್ನೇ ಇಲ್ಲಿ ಬಸವಣ್ಣವರು ಬಹಳ ಸ್ಪಷ್ಟವಾಗಿ ತಮ್ಮ ಒಂದು ವಚನದಲ್ಲಿ ಹೇಳ್ತಾ ಹೋಗ್ತಾರೆ. ಇದು ಯಾವ ರೀತಿ ಇದೆ ಮಾಯೆ ಅನ್ನುವಂಥದ್ದು. ನಾನೊಂದು ನೆನೆದಡೆ ತಾನೊಂದು ನೆನೆಯುವುದು, ಅದು ಹೇಳಿದ್ನಲ್ಲ, ನಮಗೇನು ಅನ್ಸುತ್ತದು ಹಗ್ಗ ಅಂತ ಕಾಣಿಸೋದಿಲ್ಲ, ಹಾವು ಅಂತ ಕಾಣ್ತಾ ಇದೆ, ಅದು ಇರುವಂಥದ್ದು ಹಗ್ಗ. ನಾನು ಈ ಪ್ರಪಂಚ ಸತ್ಯ ಅಂತ ತಿಳ್ಕೊಂಡಿದ್ದೀನಿ, ಆದ್ರೆ ಪ್ರಪಂಚ ಮಿಥ್ಯವಾಗಿದೆ. ಅಂದ್ರೆ ನಾನೊಂದು ನೆನೆದಡೆ ತಾನೊಂದು ನೆನೆಯುವುದು, ನಾನಿತ್ತಲೆಳೆದಡೆ ತಾನತ್ತಲೆಳೆಯುವುದು, ತಾ ಬೇರೆ ಎನ್ನ ನಳವಳಿಸಿ ಕಾಡಿತ್ತು, ತಾ ಬೇರೆ ಎನ್ನ ಬಳಲಿಸಿ ಕಾಡಿತ್ತು, ಕೂಡಲ ಸಂಗನ ಕೂಡಿಹ ನೆಂದಡೆ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ. ಅಂದ್ರೆ ಈ ಮಾಯೆ ಅನ್ನುವಂಥದ್ದು ಮನಸ್ಸಿನ ಪ್ರಕ್ರಿಯೆ. ಇದು ಮನಸ್ಸಿನ ಮೂಲಕ ನಾವು ಅರಿತುಕೊಳ್ಳುವಂತಹ ಎಲ್ಲ ಅರಿವು ಸಹ ಪರೀಕ್ಷೆಗೆ ಒಳಪಡಿಸಬೇಕಾದದ್ದು ಅವಶ್ಯಕವಾಗಿದೆ. ಅಂದರೆ ಈ ಮಾಯೆ ಅನ್ನೋದ್ರ ಕುರಿತಾಗಿ ನಾವು ಅರಿತುಕೊಳ್ಬೇಕಾದ್ರೂ ಮನಸ್ಸಿನ ಸಹಾಯವನ್ನೇ ಪಡಿಬೇಕು. ಹಾಗಾಗಿ ಈ ಮನಸ್ಸಿನ ಅಧೀನದಲ್ಲಿ ಇರುವಂತಹ ಅಥವಾ ಮನಸ್ಸಿನ ಮೂಲಕ ಕಾಣುವಂಥ ಈ ಮಾಯೆ ಅನ್ನುವಂಥದ್ದನ್ನ ಅರಿವು ಅನ್ನುವಂಥದ್ದು ಅದರ ಮೂಲಕವಾಗಿ ನಾವು ಅದನ್ನ ಭೇದವನ್ನ ತಿಳ್ಕೊಳ್ಬೇಕಾಕೈತಿ. ಹಾಗಾಗಿ ಇಲ್ಲಿ ಅರ್ಥ ಮಾಡ್ಕೋಬೇಕು, ಒಂದು ಚಲನಚಿತ್ರವನ್ನು ನಾವು ಚಿತ್ರಮಂದಿರದಲ್ಲಿ ವೀಕ್ಷಿಸ್ತಾ ಇರುವಾಗ ಅಲ್ಲಿ ಬಿಳಿಯ ಬೆಳ್ಳಿಯ ಪರದೆ ಮಾತ್ರ ಇರುತ್ತೆ. ಚಲನಚಿತ್ರ ಪ್ರಾರಂಭವಾದ ಮೇಲೆ ಆ ಪರದೆಯನ್ನ ನಾವು ಯಾರೂ ಗಮನಿಸೋದಿಲ್ಲ. ಆ ಪರದೆಯನ್ನ ಮರೆತು ನಮ್ಮ ಮನಸ್ಸೆಲ್ಲ ಎಲ್ಲಿ ತಲ್ಲೀನಾಗಿರುತ್ತಂದ್ರೆ ಆ ಪರದೆಯ ಮೂಡುವಂಥ ಚಿತ್ರದಲ್ಲಿ ಅಲ್ಲಿ ನಾಯಕ ನಾಯಕಿ ಅಳ್ತಾ ಇದ್ರೆ ಆ ಅಳುವಂಥ ಭಾವ ಬರುತ್ತೆ. ಅಲ್ಲಿ ಮಳೆ ಬಂದ್ರೆ ತೊಯ್ಸ್ಕೊಳ್ಳುವಂಥದ್ದನ್ನೆಲ್ಲವೂ ಕಣ್ಣಿಗೆ ಕಾಣುತ್ತದೆ. ಆದರೆ ಅದೇ ಚಲನಚಿತ್ರ ಮುಗಿದ ಮೇಲೆ ಆ ಪರದೆ ಹಸಿಯಾಗಿರೋದಿಲ್ಲ. ಎಲ್ಲವೂ ಸಹ ನಮ್ಮ ಭ್ರಮೆ ಅನ್ನುವಂಥ ಒಂದು ಕಲ್ಪನೆಯ ಲೋಕದಿಂದ ನಾವು ಮರಳಿ ವಾಸ್ತವತೆಗೆ ಬರ್ತೇವೆ. ಹಾಗೆ ಇಲ್ಲಿರುವಂಥದ್ದು ಈ ಮಾಯೆ ಅನ್ನುವಂಥದ್ದು ಸಹ ಹಾಗೇನೆ. ಎಲ್ಲಿವರೆಗೆ ನಾವು ಆ ಚಲನಚಿತ್ರದಲ್ಲಿ ತಲ್ಲೀನರಾಗಿ ನಮ್ಮನ್ನು ನಾವು ಮರೆತಿರ್ತೀವೋ, ನಾವೇ ನಾಯಕ ನಾಯಕಿ ಆಗಿರ್ತೀವಿ. ಹಾಗೆ ಈ ವಾಸ್ತವ ಪ್ರಪಂಚವನ್ನ ಅರಿತುಕೊಳ್ಳೋದಕ್ಕೆ ನಮಗೆ ಅರಿವು ಅನ್ನುವಂಥದ್ದು ಸಹಾಯ ಬೇಕು. ಅರಿವು ಇಲ್ಲದೇನೆ ಇದ್ದಾಗ ನಾವು ಇದೇ ಮಾಯಾ ಪ್ರಪಂಚದಲ್ಲಿ ಮುಳುಗಿದಾಗ ನಾವೇ ಆ ನಾಯಕ ನಾಯಕಿ ಅನುಭವಿಸುವಂಥ ನೋವು ನಲಿವನ್ನು ಅನುಭವಿಸ್ತೀವಲ್ಲ, ಹಾಗೆ ಈ ಪ್ರಪಂಚ ಅನ್ನುವಂಥದ್ದು ಏನು, ಈ ಜಗತ್ತು ಎದರಿಂದ ಉಂಟಾಗಿದೆ, ಇವೆಲ್ಲವನ್ನ ಸಲ್ತಾ ಇರುವಂಥ ಶಕ್ತಿ ಯಾವುದು, ಇದು ಯಾವ ಶಕ್ತಿಯ ರೂಪ ಇದು ಅನ್ನೋದನ್ನ ಅರ್ಥೈಸ್ಕೊಳ್ಳೋದಕ್ಕೆ ಮಾಯೆಯ ಕುರಿತಾಗಿ ಸರಿಯಾದ ಜ್ಞಾನವನ್ನ ಹೊಂದುವುದು ಅತಿ ಅವಶ್ಯವಾಗಿದೆ. ಇಲ್ಲಿ ಹೇಳ್ತಾರೆ ನೋಡ್ರಿ ಬಸವಣ್ಣವ್ರ ಮುಂದಿನ ಒಂದು ವಚನದಲ್ಲಿ, ಅಸ್ಥಿ ಭಾತಿ ಎಂಬ ಭಿತ್ತಿಯ ಮೇಲೆ ಕ್ರೀ ನಾಮ ರೂಪವೆಂಬ ಚಿತ್ರ ಬರೆಯಿತ್ತು, ಇಲ್ಲದ ಭಿತ್ತಿಯ ಮೇಲೆ ಉಂಟೆಂಬ ಚಿತ್ರದಂತಿರ್ದಿತ್ತು, ಎನಗಿದೆ ಮಾಯೆಯಾಗಿ ಕಾಡಿತ್ತು ಕೂಡಲ ಸಂಗಮ ದೇವ. ಅಸ್ಥಿ ಅಂತಂದ್ರೆ ಸ್ವಂತ ಇದೆ ಅನ್ನುವಂಥದ್ದು, ಇಲ್ಲಿ ಭಾತಿ ಅಂತಂದ್ರೆ ಹೊಳೆಯುವಂಥದ್ದು. ನೋಡ್ರಿ, ಯಾವುದು ಹೊಳಿತೈತದಲ್ಲ ಅದು ಭಿತ್ತಿಯ ಮೇಲೆ ಅಂತಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಮನಸ್ಸಿನ ಮೇಲೆ ಇಲ್ಲದೆ ಇದೆ ಅನ್ನುವಂಥ ಭಾಸವನ್ನ ಉಂಟು ಮಾಡ್ತಾ ಇದೆ. ಅದು ಯಾವ ರೀತಿಯಾಗಿ ಕ್ರಿಯೆ ಮೂಲಕ ಆಗಿರ್ಬೋದು, ನಾಮದ ಮೂಲಕ ಆಗಿರ್ಬೋದು, ರೂಪದ ಮೂಲಕವಾಗಿ ಅದು ಚಿತ್ರದ ರೂಪದಲ್ಲಿ ನಮ್ಗೆ ತೋರಿಸ್ತದೆ. ಇದು ಸತ್ಯ ಸತ್ಯ ಅಂತ ಅನಿಸ್ತದೆ, ಆದರೆ ಸತ್ಯ ಅನ್ನುವಂಥದ್ದು ಅದರ ಆಚೆ ಇದೆ ಅನ್ನುವಂಥ ಅರಿವು ನಾವು ಉಂಟು ಮಾಡ್ಕೋಬೇಕು. ಹೀಗೆ ಈ ಮನಸ್ಸಿನ ಒಂದು ಅರ್ಥೈಸಿಕೊಳ್ಳುವಿಕೆಯಲ್ಲಿ ಆಗುವಂತಹ ತೊಡಕು ಅಥವಾ ತೊಂದರೆ ಅಥವಾ ಅಪಾರ್ಥ ಅನ್ನುವಂಥದ್ದೇ ಮಾಯೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬಹುದು. ಯಾಕಂದ್ರೆ ಈಗ ನಾವು ಸಮಗ್ರವಾಗಿ ನೋಡ್ತಾ ಇದ್ದಾಗ ಒಂದು ವಸ್ತು ಅಥವಾ ಒಂದು ದೃಷ್ಟಿ ಅಥವಾ ಒಂದು ಸಂಗತಿಯನ್ನ ಸಮಗ್ರವಾಗಿ ನೋಡಿದಾಗ ಅದರ ನೈಜತೆಯ ಬಗ್ಗೆ ನಮಗೆ ಅರಿವು ಆಗ್ತೈತಿ. ಇದ್ದೇ ಇದ್ರೆ ನಮಗೇನಾಗ್ತದಪ್ಪ ಅಂದ್ರೆ ಕೇವಲ ಕೆಲವೇ ಭಾಗದಿಂದ ನಾವು ಅರ್ಥೈಸ್ಕೊಳಕ್ ಹೋದಾಗ ಅದ್ರ ಸಮಗ್ರತೆ ಗೊತ್ತಾಗೋದಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ ನಾವು ಅಲೆಗಳನ್ನ ನೋಡ್ತಾ ಇದ್ದೇವೆ. ಅಲೆಗಳು ನೋಡುವಾಗ ಸಮುದ್ರದಿಂದ ಭಿನ್ನ ಅಂತ ಅನಿಸ್ತದೆ, ಆದ್ರೆ ಅಲೆಗಳು ಸಮುದ್ರದ ಭಾಗವೇ, ಸಮುದ್ರವೇ ಅಲೆಯ ರೂಪದಲ್ಲಿ ಕಾಣ್ತದೆ. ಅಲ್ಲಿ ನಮಗೇನಪ್ಪಾ ಅಂದ್ರೆ ಇಲ್ಲಿ ರೂಪ ಭಿನ್ನವಾಗಿ ಕಾಣಿಸ್ತಾ ಇದೆ, ಅದರ ಮೂಲ ಅದು ಸಮುದ್ರನೇ. ಹಾಗೇನೆ ಆಭರಣವನ್ನ ನಾವು ನೋಡ್ತೇವೆ, ಬಂಗಾರದಿಂದ ತಯಾರಾಗಿರುವಂತಹ ಆಭರಣಗಳನ್ನ ನಾವು ಬಳೆ ಅಂತ ನೋಡ್ತೇವೆ, ವಾಲಿ ಅಂತ ನೋಡ್ತೇವೆ, ಬೇರೆ ಬೇರೆ ರೀತಿಯಾದಂಥ ತೊಡುಗೆಗಳನ್ನು ನೋಡ್ತೇವೆ. ಆದ್ರೆ ಮೂಲ ಯಾವುದು ಅಂತಂದ್ರೆ ಚಿನ್ನ. ಆ ಚಿನ್ನದಿಂದನೇ ಉಂಟಾಗಿದೆ ಅನ್ನುವಂಥ ಭ್ರಮೆಯನ್ನು ಮರೆತು ಆಭರಣಗಳನ್ನ ರೂಪದಿಂದ ನಾವು ಅವುಗಳಿಗೆ ಮತ್ತೆ ನಾಮ ಕೊಡ್ತೀವಿ, ಹೆಸರನ್ನು ಕೊಟ್ಟು ಭಿನ್ನತೆಯನ್ನು ಗುರುತಿಸ್ತೇವೆ. ಹಾಗೆ ಅದರ ಎಲ್ಲದರ ಮೂಲ ಏನದೆ ಎಲ್ಲ ಒಂದೇ ಇದೆ. ಇದನ್ನ ಹೇಳ್ತಾರೆ ನೋಡ್ರಿ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ. ಈಗ ನಮ್ಗೆ ಆಸೆ ಇರ್ತೈತೆ, ಅದನ್ನ ಗಳಿಸ್ಬೇಕು ಇದನ್ನ ಗಳಿಸ್ಬೇಕು ಅಂದ್ರೆ ಗಳಿಸ್ಬೇಕು ಅನ್ನುವಂಥ ಆಸೆನೇ ಮಾಯೆ ಅಂತೇಳಿ ಕೆಲವು ಜನ ಕರೆದಿರ್ಬೋದು. ಅದಕ್ಕೆ ಇಲ್ಲಿ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ಎಲ್ಲ ದಾರ್ಶನಿಕರಿಗೂ ಸಹ ಮಾಯದ ಬಗ್ಗೆ ಇಷ್ಟು ಸ್ಪಷ್ಟತೆ ಇತ್ತಂದ್ರೆ, ಮನದ ಮುಂದಣ ಆಸೆ ಅಂದ್ರೆ ಇದು ಮಾಯೆ ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಉಂಟಾಗುವಂತಹ ಬಯಕೆ ಆಗಿರ್ಬೋದು, ಅರ್ಥೈಸುವಿಕೆ ಆಗಿರ್ಬೋದು. ಮನಸ್ಸು ಇಂದ್ರಿಯಗಳಿಗೆ, ನಾವು ಪಂಚೇಂದ್ರಿಯಗಳಂತ ಕರಿತೀವಲ್ಲ, ಜ್ಞಾನದ ದ್ವಾರಗಳು ಅಂತೇಳಿ, ಅವುಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿ ಇಲ್ಲದನ್ನ ಇದೆ ಎನ್ನುವಂಥ ಒಂದು ಆಭಾಸ ಉಂಟು ಮಾಡ್ತದಲ್ಲ, ಅದು ಮಾಯೆ.
ಅದು ಸಂಬಂಧಗಳ ರೂಪದಲ್ಲಿ ಆಗಿರ್ಬೋದು, ರೂಪದಲ್ಲಿ ಆಗಿರ್ಬೋದು, ನಾಮದಲ್ಲಿ ಆಗಿರ್ಬೋದು, ಕ್ರಿಯೆಯಲ್ಲಾಗಿರ್ಬೋದು ಅಂತ ಹೇಳ್ತಾರೆ. ಹೀಗೆ ಒಂದು ನೋಡಿದ ಮೇಲೆ ಇನ್ನೊಂದು ನಮಗದು ಪರಿಣಾಮ ಬೀರ್ತೈತಪ್ಪ ಅಂದ್ರೆ ಇದಕ್ ಮೇಲೆ ಅದ್ರ ಮಾಯೆಯ ಒಂದು ಆವರಣ ಮುಸುಕಿದೆ ಅನ್ನುವಂಥ ಒಂದು ಭಾಸ ಆಗ್ತದೆ. ಅದನ್ನ ತಿಳಿಗೊಳಿಸೋದಕ್ಕೋಸ್ಕರವಾಗಿ ವಚನಕಾರರು ಬಹುಶಃ ಅಲ್ಲಿ ಅನುಭವ ಮಂಟಪದಲ್ಲಿ ಮಾಯೆಯ ಕುರಿತಾಗಿಯೇ ಅನೇಕ ಜನರು ತಮ್ಮದೇ ಆದಂತಹ ಒಂದು ಚಿಂತನೆಯನ್ನ ಹಂಚಿಕೊಂಡಾಗ ಪರಸ್ಪರ ಒಬ್ಬರೊಬ್ಬರು ವಚನಕಾರರು ಆ ಮಾಯೆಯ ಕುರಿತಾಗಿ ಅನೇಕ ವಚನಗಳಲ್ಲಿ ಅದನ್ನ ತಿಳಿಸ್ತಾ ಬಂದಾರೆ. ಇಲ್ಲಿ ಹೇಳ್ತಾರೆ, ಅಕ್ಕಮಹಾದೇವಿ ಅಂತೂ ಮಾಯೆಯ ಕುರಿತಾಗಿ ಬಹಳ ಸ್ಪಷ್ಟ ನಿಲುವನ್ನು ತಾಳಿದ್ರು. ಅವರು ಹೇಳ್ತಾರೆ, ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ನೀವು ಉಡುತಡಿಯಿಂದ ಕಲ್ಯಾಣಕ್ಕೆ ಬರಬೇಕಾದಾಗ ಅಕ್ಕಮಹಾದೇವಿ ಅನುಭವಿಸಿರುವಂತಹ ಆ ಮಾನಸಿಕ ತೊಳಲಾಟ, ಅವಳಿಗೆ ಯಾವುದೇ ಗುರು ಇಲ್ಲದೇನೆ ತಾನೇ ಸ್ವತಃ ಆ ತನ್ನ ಮನಸ್ಸನ್ನು ಸಂತೈಸಿಕೊಂಡು, ಆ ಮನಸ್ಸನ್ನು ಕಾಡುವಂತಹ ಮಾಯೆಯನ್ನು ಸಂತೈಸಿಕೊಂಡು ಕಲ್ಯಾಣಕ್ಕೆ ಬರಬೇಕಾದಾಗ ಅವಳು ಆದಂತಹ ಅನುಭವವನ್ನ ಎಲ್ಲರೆದುರಿಗೆ ಅವಳು ಬಿಚ್ಚಿಡ್ತಾಳೆ. ಕಾಯಕ್ಕೆ ನೆರಳಾಗಿ ಕಾಡಿತ್ತು ಮಾಯೆ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯೆ, ಮನಕ್ಕೆ ನೆನಹಾಗಿ ಕಾಡಿತ್ತು ಮಾಯೆ, ನೆನಹಿಂಗೆ ಅರಿವಾಗಿ ಕಾಡಿತ್ತು ಮಾಯೆ, ಜಗದ ಜಂಗುಳಿಗಳಿಗೆ ಬೆಂಗೊಲ ನೆತ್ತಿ ಕಾಡಿತ್ತು ಮಾಯೆ, ಚನ್ನಮಲ್ಲಿಕಾರ್ಜುನಯ್ಯ ನೀ ನೊಡ್ಡಿದ ಮಾಯೆಯ ನಾರು ಗೆಲ್ಲಬಾರದು. ಅದು ಬಹಳ ಸ್ಪಷ್ಟವಾಗಿ ಕೊನೆ ಸಾಲಲ್ಲಿ ಹೇಳ್ತಾರೆ ಅವರು. ಈ ಮಾಯೆ ಅನ್ನುವಂಥದ್ದು ಏನದಲ್ಲ, ಅದು ಮನಸ್ಸಿನ ಜೊತೆ ಜೊತೆಯಾಗಿ ಇರುವಂಥದ್ದು. ಹಾಗೆ ದೇಹದ ಜೊತೆಗೆ ಅದರ ನೆರಳು ಇರ್ತದಲ್ಲ, ದೇಹವನ್ನು ಬಿಟ್ಟು ನೆರಳನ್ನು ಬೇರ್ಪಡಿಸೋಕ್ಕಾಗಲ್ಲ. ನೆರಳು ದೇಹವನ್ನು ಬಿಟ್ಟು ಸ್ವತಂತ್ರ ಅಸ್ತಿತ್ವ ಇಲ್ಲ. ಹಾಗೆ ಈ ಮಾಯೆ ಅನ್ನುವಂಥದ್ದು ಮನಸ್ಸಿನ ಒಂದು ಭಾಗವಾಗಿಯೇ ನಮ್ಮ ಜೊತೆ ಜೊತೆಯಾಗಿ ಇರುತ್ತೆ. ಹಾಗಾಗಿ ಈ ಮನಸ್ಸಿನ ಜೊತೆಗೆ ಇರುವಂಥ ಈ ಮಾಯೆಯನ್ನ ಸ್ಪಷ್ಟವಾಗಿ ಅರ್ಥೈಸ್ಕೊಂಡ್ಬಿಟ್ರೆ, ಅರಿತುಕೊಂಡ್ಬಿಟ್ರೆ ಮಾಯೆಯ ಪಾಶಕ್ಕೆ ನಾವು ಒಳಗಾಗದೇನೆ ಎಚ್ಚರದಿಂದ ಇರೋದಕ್ಕೆ ಸಾಧ್ಯತೆ ಐತಿ ಅಂತ ಹೇಳ್ತಾರೆ ಅವರು. ಆದ ಕಾರಣಕ್ಕಾಗಿ ಇಲ್ಲಿ ಈ ಮಾಯೆ ಕುರಿತಾಗಿ ಬಹಳ ಸ್ಪಷ್ಟವಾದಂತಹ ಒಂದು ನಿಲುವನ್ನು ನಾವು ತಾಳ್ಬೇಕಾಗ್ತದೆ. ಯಾವುದೇ ದಾರ್ಶನಿಕರಾಗಲಿ ಅವರು ತಮ್ಮ ಮನಸ್ಸನ್ನ ಒಂದು ತತ್ವದ ಕಡೆಗೆ, ಒಂದು ವಿಚಾರದ ಕಡೆಗೆ ಕೇಂದ್ರೀಕರಿಸುವಾಗ ಆ ಮನಸ್ಸು ಚಂಚಲಕ್ಕೊಳಗಾಗ್ತದಲ್ಲ, ಆ ಚಂಚಲತೆಯನ್ನೇ ಮಾಯೆ. ಅದನ್ನ ಅಲ್ಲಿಂದ ವಿಮುಕ್ತಗೊಳಿಸೋದಕ್ಕೆ ಪ್ರಯತ್ನಿಸ್ತದೆ. ಯಾವಾಗ ನೋಡ್ರಿ, ಈ ಧ್ಯಾನ ಸ್ಥಿತಿಗೆ ಹೋಗ್ಬೇಕಾದಾಗ ಮನಸ್ಸು ಶೂನ್ಯ ಆಗಬೇಕು. ಮನಸ್ಸು ಶೂನ್ಯ ಆಯ್ತಪ್ಪ ಅಂದ್ರೆ ಅದು ಏನಾಗ್ತದೆ ಅಂತಂದ್ರೆ ತನ್ನ ಎಲ್ಲ ಚಟುವಟಿಕೆಗಳನ್ನ ಅದು ಕಳ್ಕೊಬೇಕಾಕೈತಿ. ಅದಕ್ಕೆ ಅದು ಇಷ್ಟ ಇರೋದಿಲ್ಲ. ಆ ಕಾರಣಕ್ಕಾಗಿ ಧ್ಯಾನಕ್ಕೆ ಹೋಗುತ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನ ಅದರಿಂದ ವಿಮುಕ್ತಗೊಳಿಸೋದಕ್ಕೋಸ್ಕರವಾಗಿ ಮನಸ್ಸು ಆ ವ್ಯಕ್ತಿಯ ಎದುರುಗಡೆ ಅನೇಕ ರೀತಿಯಾದಂತಹ ಚಿಂತನೆಗಳನ್ನ, ಅನೇಕ ರೀತಿಯಾದಂತಹ ನೆನಪುಗಳನ್ನ ಬಿಚ್ಚಿಟ್ಟು ಬಿಚ್ಚಿಟ್ಟು ಆ ಧ್ಯಾನ ಸ್ಥಿತಿಯಿಂದ, ಅಂದ್ರೆ ಶೂನ್ಯ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ಏನು ಮನಸ್ಸು ಪ್ರಯತ್ನ ಮಾಡ್ತದಲ್ಲ, ಅದೆಲ್ಲವೂ ಸಹ ಮಾಯೆಯ ಅದು ಚಟುವಟಿಕೆಗಳೇ. ಹಾಗಾಗಿ ಮಾಯೆ ಅನ್ನುವಂಥದ್ದು ಮನಸ್ಸಿನ ನಿಯಂತ್ರಣದ ಋಣಾತ್ಮಕ ಚಟುವಟಿಕೆಗಳು ಅಂತಲೂ ನಾವು ಕರಿಬಹುದು. ಅದನ್ನು ಯಾವ ರೀತಿಯಾಗಿರ್ತದೆ ಇಲ್ಲಿ ಹೇಳ್ತಾಳೆ ಅಕ್ಕಮಹಾದೇವಿ ಅವರು. ಮತ್ತೊಂದು ವಚನ ತಾವೇ ಹೇಳ್ತಾರೆ ಅವರು, ಪುರುಷನ ಮುಂದೆ ಮಾಯೆ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡುವುದು, ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡುವುದು. ನೋಡಿ, ಯಾರಿಗೆ ಯಾವುದೋ ವಿಷಯದೊಳಗಡೆ ಆಸಕ್ತಿಯನ್ನು ತೋರಿಸ್ತದಲ್ಲ, ಆ ವಿಷಯ ಆಸಕ್ತಿ ಋಣಾತ್ಮಕವಾಗಿರ್ಬೋದು ಅಥವಾ ಧನಾತ್ಮಕವಾಗಿರ್ಬೋದು. ಈ ವಿಷಯಾಸಕ್ತಿ ಅನ್ನೋದನ್ನು ಸಹ ಮಾಯೆಯ ಒಂದು ಪರಿನೇ. ಅವ್ರು ಹೇಳ್ತಾರೆ, ಲೋಕವೆಂಬ ಮಾಯೆಗೆ ಶಿವಶರಣರ ಚರಿತ್ರ ಮರಳಾಗಿ ತೋರಿಹುದು. ಜನಸಾಮಾನ್ಯರು ಇರೋ ಹಾಗೆ ಇರಲಿಲ್ಲ ಶರಣರು. ಅವ್ರಿಗೆ ಜನಸಾಮಾನ್ಯರಿಗೆ ಏನಪ್ಪಾ ಅಂದ್ರೆ ಇವ್ರು ಮರಳರಂಗ ಕಂಡ್ರು. ಈ ಮರಳುತನವೇ ಜನಸಾಮಾನ್ಯರಿಗೆ ಮಾಯೆಯಾಗಿತ್ತು. ಚನ್ನಮಲ್ಲಿಕಾರ್ಜುನ ನೊಲಿದ ಶರಣಂಗೆ ಮಾಯೆಯೂ ಇಲ್ಲ, ಮರವೂ ಇಲ್ಲ, ಅಭಿಮಾನವೂ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ ಅಕ್ಕಮಹಾದೇವಿಯವರು. ಶರಣಂಗಿ ಚನ್ನಮಲ್ಲಿಕಾರ್ಜುನ ಒಲಿದಂಥ ಶರಣನಿಗೆ ಮಾಯೆ ಇರುವುದಿಲ್ಲ. ಹಾಗಾಗಿ ಈ ಮಾಯೆ ಅನ್ನುವಂಥದ್ದು ಏನದಲ್ಲ, ಸರಿಯಾಗಿ ಅರ್ಥೈಸ್ಕೊಂಡಿದ್ರು ಶರಣರು ಅನ್ನುವಂಥ ಒಂದು ಸತ್ಯವನ್ನ ಅಕ್ಕಮಹಾದೇವಿಯವರು ಈ ವಚನದಲ್ಲಿ ನಮಗೆ ತಿಳಿಸ್ತಾರೆ. ಯಾರು ಸತ್ಯವನ್ನ ಅರ್ಥೈಸ್ಕೊಂಡು ಜನಸಾಮಾನ್ಯರ ಮಧ್ಯದಲ್ಲಿ ಇರ್ತಾರಲ್ಲ, ಅವ್ರ ಸ್ಥಿತಿ ಹೇಗಿರ್ತೈತೆ ಅಂತ ಹೇಳ್ತಾರೆ ಇಲ್ಲಿ ಅಕ್ಕಮಹಾದೇವರು. ಚನ್ನಮಲ್ಲಿಕಾರ್ಜುನ ಒಲಿದ ಶರಣಂಗೆ ಮಾಯವೂ ಇಲ್ಲ, ಮರವೂ ಇಲ್ಲ, ಅಭಿಮಾನವೂ ಇಲ್ಲಲ್ಲ, ಅವರು ಲೋಕವೆಂಬ ಮಾಯೆಗೆ ಶಿವಶರಣರ ಚರಿತ್ರ ಮರಳಾಗಿ ತೋರುವುದು. ಹುಚ್ಚರ ಹಂಗ ಕಾಣ್ತಿರ್ತಾರೆ. ಇವ್ರು ಏನಪ್ಪಾ ಇವರು, ನಾವು ಇದನ್ನ ಅರ್ಥೈಸ್ಕೊಂಡಾಗ ಮಾಯೆಯನ್ನ ಗೆದ್ದಂಥವ್ರು ಯಾರು ಅಂತಂದರೆ ತಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರುವಂಥವ್ರು. ಅವರು ಮರುಳಾಗಿ ಕಾಣ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ 12ನೇ ಶತಮಾನದ ಶರಣರ ಚರಿತ್ರೆಯೊಳಗ ಮರುಳು ಶಂಕರ ದೇವರು ನಿಜವಾಗಿಯೂ 12ನೇ ಶತಮಾನ ಅಲ್ಲಮ ಪ್ರಭುಗಳು ಅವ್ರನ್ನ ಸಂದರ್ಶಿಸುವವರೆಗೂ ಎಲ್ಲ ಶರಣ ಸಂಕುಲ ಅವ್ರನ್ನ ಮರುಳು ಅಂತಲೇ ಕರ್ತಿದ್ರು, ಅವ್ರ ಕಡೆ ಗಮನನೇ ಕೊಟ್ಟಿದ್ದಿಲ್ಲ. ರಮಣ ಮಹರ್ಷಿ ಆಗಿರ್ಬೋದು, ರಾಮಕೃಷ್ಣ ಪರಮಹಂಸ ಆಗಿರ್ಬೋದು, ಇವ್ರನ್ನೆಲ್ಲ ತಾವು ನೋಡಿದಾಗ ಅರ್ಥ ಆಗ್ತದೆ. ಹಾಗಾಗಿ ಮಾಯೆ ಅನ್ನುವಂಥದ್ದು ಅದು ಯಾವಾಗಲೂ ಸಹ ನಮ್ಮ ಜೊತೆಗೆ ಇರುವಂಥದ್ದು, ಮನಸ್ಸಿನ ಒಂದು ಸ್ಥಿತಿ ಅದು. ಅದಕ್ಕೆ ನಾವು ಹೆಚ್ಚು ಮನಸ್ಸನ್ನ ಅದಕ್ಕೆ ಕೊಟ್ಟು ಅದು ಹೇಳ್ದಾಗೆ ಕೇಳ್ದೇನೆ ನಾವು ಅರಿವಿನ ಮೂಲಕವಾಗಿ ಈ ಮಾಯೆಯನ್ನ ಗೆಲ್ಲಬಹುದು ಅನ್ನುವಂಥದ್ದು ಈ ವಚನಗಳ ಮೂಲಕವಾಗಿ. ಅದು ಅಕ್ಕಮಹಾದೇವರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಅನೇಕ ಜನ ಶರಣರು ಈ ಮಾಯೆ ಕುರಿತಾಗಿ ಹೇಳ್ತಾರೆ. ಅಕ್ಕಮಹಾದೇವರು ಸಹ ಹೇಳ್ತಾರೆ, ಅಲ್ಲೆಂದೆಡೆ ಉಂಟೆಂಬುದೀ ಮಾಯೆ. ಹೇಳಿದ್ನಿಲ್ಲ, ಅಲ್ಲಂತ ನಮಗೆ ಅರಿವು ಬರುತ್ತಂದ್ರೆ ಹೌದು ಅದೇ ಸತ್ಯ ಅಂತ ನಮಗೆ ತೋರಿಸ್ತದದು. ಅದು ಹಗ್ಗ ಅಲ್ಲ, ಅದು ಹಾವೇ ಅಂತ ಹೇಳ್ತತೈತಿ. ಒಲ್ಲೆನೆಂದೆಡೆ ಬಿಡದಿ ಮಾಯೆ ಎನಗಿದು ವಿಧಿಯೇ ಚನ್ನಮಲ್ಲಿಕಾರ್ಜುನಯ್ಯ, ಒಪ್ಪಿ ಮರೆ ಒಕ್ಕಡೆ ಮತ್ತುಂಟೆ ಕಾಯಯ್ಯ ಶಿವೋದ್ಭವ. ಹೇಳ್ತಾರೆ ಅವರು, ಮಾಯೆಯಿಂದ ಮುಕ್ತಿ ಪಡಿಬೇಕಂದ್ರೆ ಅದನ್ನ ಸರಿಯಾಗಿ ಅರ್ಥೈಸ್ಕೊಳ್ಳುವುದು. ಅದನ್ನು ಅರ್ಥೈಸ್ಕೊಂಡಾಗ ಮಾತ್ರ ಮಾಯೆ ಅನ್ನುವಂಥದ್ದು ಏನು ಅನ್ನೋದು ತಿಳಿದ್ರೆ ಮಾತ್ರ ಅದು ಇಂದ ನಾವು ಹೊರಗಿರಬಹುದು. ಯಾವುದು ಕಾಣಿಸ್ತದೆ ಕಣ್ಣಿಗೆ ಅದು ನಿಜವಾಗಿರ್ಲಿಕ್ಕಿಲ್ಲ. ಅದಕ್ಕೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳುವಂಥದ್ರದ್ದು ಅರ್ಥನೂ ಇದೇ ಇರ್ಬೋದೇನೋ ಅಂತ ಅನ್ಸುತ್ತೆ. ಹಾಗಾಗಿ ಯಾವುದು ಕಣ್ಣಿಗೆ ಗೋಚರಿಸುವಂಥದ್ದು ಎಲ್ಲವೂ ಸಹ ಸತ್ಯ ಅಲ್ಲ, ಅದರ ಆಚೆ ಸತ್ಯ ಇದೆ. ಹಾಗಾಗಿ ನಮ್ಮ ಮನಸ್ಸಿನ ಮೂಲಕ ಉಂಟಾಗುವಂತಹ ಬಯಕೆಗಳೂ ಸಹ ಒಂದೊಂದು ಬಾರಿ ಮಾಯೆಯ ಪರಿಣಾಮ ಇರಬಹುದು. ಆ ಕಾರಣಕ್ಕಾಗಿ ಮಾಯೆ ಅನ್ನುವಂಥದ್ದು ಅದು ನಮ್ಮ ಮನಸ್ಸಿನಲ್ಲಿ ಉಂಟಾಗುವಂತಹ ಒಂದು ಪ್ರಕ್ರಿಯೆ. ಅದು ಸತ್ಯದಿಂದ ಮಿಥ್ಯದ ಕಡೆಗೆ ಸೆಳೆದುಕೊಳ್ಳುಕೊಂಡು ಹೋಗುವಂಥ ಒಂದು ಶಕ್ತಿಯ ರೂಪ ಅಂತ ನಾವು ಅರ್ಥೈಸ್ಕೋಬಹುದು. ಇನ್ನು ಅನೇಕ ವಚನಗಳಲ್ಲಿ ಈ ಮಾಯೆ ಅನ್ನುವಂಥದ್ದು ಯಾವ ರೀತಿಯಾಗಿ ಕಾಡ್ತಾ ಇದೆ, ಮಾಯೆ ಕಾಡುವಂಥ ಮಾಯೆಯನ್ನು ನಾವು ನಮ್ಮ ಅರಿವಿಗೆ ಸಹಾಯಕವಾಗಿ ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿವರೆಗೆ ಈ ಮಾಯೆ ಕುರಿತು ಈ ವಚನಕಾರರ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟು ಈ ಒಂದು ವಿಚಾರದಲ್ಲಿ ನನ್ನ ಜೊತೆಗೆ ಈ ಮಾಯಾ ಪ್ರಪಂಚ ಅಂತ ಏನು ಕರಿತೀವಲ್ಲ, ಇದರೊಳಗಡೆ ವಿಹರಿಸಿದಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂತಹ ವಚನಕಾರರ ವೈಜ್ಞಾನಿಕ ಮತ್ತು ವೈಚಾರಿಕ ದೃಷ್ಟಿಕೋನದಿಂದ ನೋಡುವಂಥ ಈ ಸಂಚಿಕೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದ್ರ ಮೂಲಕವಾಗಿ ವಚನಕಾರರ ವಿಚಾರಗಳನ್ನು ಹಂಚುವಂತಹ ಪ್ರಕ್ರಿಯೆಯಲ್ಲಿ ದಯವಿಟ್ಟು ಕೈ ಜೋಡಿಸಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.